ಆಂಜನೇಯ ಮದುವೆ ಆಗಿದೆ ಅನ್ನೋ ವಿಷಯನೇ ನಮ್ಗೆ ಗೊತ್ತಿರಲಿಲ್ಲ. ವಿಗ್ರಹ ಮಾಡಿದ್ದಾರೆ, ದಂಪತಿ ಸಮೇತ ಕೂತಿರೋದು, ಸೂರ್ಯನ ಮಗಳಾದ ಸುಶೀಲಾ ದೇವಿನ ಮಾಡಿರೋದು ಅಂತ ಹೇಳಿದ್ದಾರೆ. ಅದೊಂದು ವಿಷಯ ತಿಳಿದಿದ್ದು. ಮತ್ತು
ಶನೀಶ್ವರ ಸ್ವಾಮಿ ಮುಂದೆ ನಾವು ಸುಳ್ಳು ಹೇಳಬಾರ್ದು, ಸುಳ್ಳು ಆಡಬಾರ್ದು. ಶನೀಶ್ವರ ಸ್ವಾಮಿ ಮುಂದೆ ಸತ್ಯ ಹೇಳಬೇಕು.
ಯಾಕಂದರೆ ನಾವು ತಮಿಳ್ನಾಡು ಇವಾಗ ನಾವು ಇದಕ್ಕೆ ಹೋಗ್ಬೇಕು, ತಿರುನಲ್ಲಾರ್ ಹೋಗ್ಬೇಕಾಗಿತ್ತು. ಪ್ಲೇಸಲ್ಲಿ ನೋಡಿ ಎಲ್ಲ ಇಲ್ಲೇ ಇದೆ. ಬಟ್ ಭಕ್ತಾದಿಗಳಿಗೂ ಇದೊಂದು ಅನುಕೂಲ, ಕರ್ನಾಟಕದಲ್ಲಿ ಇದು ಒಂದು ಪ್ಲೇಸ್ ಇದೆ ಅನ್ನೋದು. ಮದುವೆ ಆಗದಿದ್ದವರು ಅಂತಿಂಥವ್ರು ಮತ್ತು ಏನೇ ಬಂದರೂ ಇಲ್ಲಿ ಕೆಲಸ ಆಗುತ್ತೆ ಅನ್ನೋದು ನಿಜ.
ಶರಣು ಶನೇಶ್ವರ ಕರುಣಾ ಸಾಗರ ಶರಣು ಶನೇ.
ಒಂದು ನೈಂಟಿ ಪರ್ಸೆಂಟ್ ಒಳ್ಳೆಯದಾಗಿದೆ.
ಶನೇಶ್ವರನ ದೇವರು ಪಂಚಮುಖಿ ಮೂರು ಜನ ದರ್ಶನ ಮಾಡೋದೇನೆ ನನಗೆ ಆ ವಾರದಲ್ಲಿ ಸರ್ ಅದೆಷ್ಟು ಲಕ್ಷ ಬೇಕು ಹೇಳಿ ಸರ್, ನಾನು ಆ ವಾರದಲ್ಲಿ ನಾನು ಸಂಪಾದನೆ ಮಾಡ್ಬೋದು. ಆ ಬರ್ದಿರೋ ಹೋದರೆ ನನ್ನಷ್ಟು ಪಾಪಿ ಯಾರೂ ಇಲ್ಲ, ಆ ಥರ ನನ್ನ ಲೆಕ್ಕಾಚಾರ.
ಇಲ್ಲಿ ಏಷ್ಯಾ ಖಂಡದಲ್ಲಿ ಸತಿಪತಿ ಸಮೇತವಾಗಿ ಯಾವ ನವಗ್ರಹಗಳೂ ಇಲ್ಲ. ಇದು ಮೊಟ್ಟ ಮೊದಲನೇ ದೇವಸ್ಥಾನ.
ಪರ್ಸ್ನಲ್ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇಟ್ಕೊಂಡೇ ಬಂದಿರ್ತೀವಲ್ವ, ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ.
ಆಂಜನೇಯನ ಶಕ್ತಿ ನಮಗೂ ಒಂದ್ ಸ್ವಲ್ಪ ಸಿಕ್ದಂಗೆ ಆಗುತ್ತೆ ಇಲ್ಲಿಗೆ ಬಂದ್ರೆ.
ಅಂದ್ರೆ ನಮ್ಮ ಮನ್ಸಲ್ಲಿ ಏನು ಇಟ್ಕೊಂಡು ಬಂದಿದೀವೋ ಅದೆಲ್ಲ ನೆರವೇರ್ತಾ ಇದೆ.
ನಮಗೆಲ್ಲ ಅನುಕೂಲ ಆಗಿದೆ, ಚೆನ್ನಾಗಾಗೈತೆ.
ಸಮಸ್ಯೆ ಇದ್ದಾಗ ಗುರುಜಿಯವ್ರನ್ನ ಕೇಳ್ಕೊಂಡ್ವಿ. ಆವಾಗ ಗುರುಜಿಯವರು ಈ ಥರದ್ದು ಹೋಮಗಳೆಲ್ಲ ಮಾಡಿಸಿ ಈ ಥರ ಮಾಡಿದ್ರೆ ನಿಮಗೆ ಅದು ಕಾಲ ಕೂಡಿ ಬರ್ತದೆ ಅಂತ. ಅದು ಅವ್ರು ಹೇಳಿದಂಗೆ ಅದು ಸತ್ಯವಾಗಿ ನುಡೀತು. ಇದು ಆಯಿತು.
ನಾವು ಲಾಸ್ಟ್ ಟೈಮ್ ಬಂದಾಗ ಏನೋ ನನ್ನ ಮಗಂದು ಎಜುಕೇಷನ್ ಅಂದ್ಕೊಂಡು ಬಂದಿದ್ದೆ, ಆಯಿತು. ಈಗ ಎರಡು ದೊಡ್ಡ ಮಗ ಡಾಕ್ಟ್ರು ಅವ್ರದ್ದೇನೋ ಅಂದ್ಕೊಂಡು ಬಂದಿದ್ದೀನಿ, ಮತ್ತೆ ಬಂದು ಹರಕೆ ಸಲ್ಲಿಸಿ ಹೋಗ್ತೀನಿ. ನವಗ್ರಹಗಳು ಮಾಡಿದಾರಲ್ಲ, ದಂಪತಿಗಳ ಜೊತೆ ಕೂತಿರೋ ನವಗ್ರಹ ಮಾಡಿರೋ ತುಂಬ ಚೆನ್ನಾಗಿದೆ. ಏನು ಕೊಡಬೇಕು ಪರಿಹಾರ, ಕಲರ್ ಏನು, ಅದಕ್ಕೆ ಯಾವ ಧಾನ್ಯ ಕೊಡಬೇಕು, ಎಲ್ಲ ವಿವರನೂ.
ನಾನು ನನ್ನ ಮಗಳ ಒಂದು ಕೆಲಸಕ್ಕೋಸ್ಕರ ಬಂದಿದ್ದೆ, ಕೆಲಸ ಆಗಿದೆ. ಇವಾಗ ಮದುವೆಗೋಸ್ಕರ ಒಂದು ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಇದ್ದಾರೆ ನವಗ್ರಹಗಳೆಲ್ಲ ದಂಪತಿಗಳಿದ್ದಾರೆ, ಆಂಜನೇಯ ಇದ್ದಾರೆ, ಮತ್ತು ಶನಿ ಮಹಾತ್ಮದ ಇದೆ, ತುಂಬ ಚೆನ್ನಾಗಿದೆ. ಇದು ನಾವು ಎರಡನೇ ಸಲ ಬರ್ತಾ ಇರೋದು. ನಾವು ಮೊದಲ ಸಲ ಬಂದಾಗ ಈ ನವಗ್ರಹ ಎಲ್ಲ ಆಗಿರಲಿಲ್ಲ, ಈಗ ತುಂಬ ಚೆನ್ನಾಗಾಗಿದೆ ನೋಡೋಕ್ಕೆ. ಎಲ್ಲ ನಮಗೆ ನವಗ್ರಹಗಳದ್ದು ದೇವರುಗಳ ವಿಹ ವಿವರ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಬಂದಮೇಲೆ ಎಷ್ಟೋ ವಿಷಯಗಳು ಅವ್ರ ದಂಪತಿಗಳಾಗಿರ್ಬೋದು, ಮತ್ತು ಆಂಜನೇಯ ಮದುವೆ ಆಗಿದೆ ಅನ್ನೋ ವಿಷಯನೇ ನಮ್ಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದಮೇಲೆ ಸೂರ್ಯನ ಮಗಳನ್ನ ಸುಚಲ ಆಗಿರೋದು ಎಲ್ಲ ವಿಷಯ ಗೊತ್ತಾಯಿತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ, ತುಂಬ ಖುಷಿ ಆಗುತ್ತೆ. ಬ್ರಹ್ಮಚಾರಿ ಅಂತ ನಾವು ಇಷ್ಟು ದಿನ ಇಲ್ಲಿವರೆಗೂ ತಿಳ್ಕೊಂಡಿದ್ವಿ. ಈಗ ಬಂದಾಗ ಅಲ್ಲೊಂದು ವಿಗ್ರಹ ಮಾಡಿದ್ದಾರೆ, ದಂಪತಿ ಸಮೇತ ಕೂತಿರೋದು, ಸೂರ್ಯನ ಮಗಳಾದ ಸುಶೀಲಾ ದೇವಿನ ಮಾಡಿರೋದು ಅಂತ ಹೇಳಿದ್ದಾರೆ. ಅದೊಂದು ವಿಷಯ ತಿಳಿದಿದ್ದು. ಮತ್ತು ನವಗ್ರಹಗಳು ಮಾಡಿದಾರಲ್ಲ, ದಂಪತಿಗಳ ಜೊತೆ ಕೂತಿರೋ ನವಗ್ರಹ ಮಾಡಿರೋದು ತುಂಬ ಚೆನ್ನಾಗಿದೆ. ಏನು ಕೊಡಬೇಕು ಪರಿಹಾರ, ಕಲರ್ ಏನು, ಅದಕ್ಕೆ ಯಾವ ಧಾನ್ಯ ಕೊಡಬೇಕು, ಎಲ್ಲ ವಿವರನೂ ತುಂಬ ಚೆನ್ನಾಗಿ ಬರೆದು ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಇದರ ನವಗ್ರಹಗಳೆಲ್ಲ ದಂಪತಿಗಳಿದ್ದಾರೆ, ಆಂಜನೇಯ ಇದ್ದಾರೆ, ಮತ್ತು ಶನಿ ಮಹಾತ್ಮದ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ. ಒಂದು ಸಿಸ್ಟಮ್ ಚೆನ್ನಾಗಿದೆ. ಏನು ಕ್ರೌಡ್ ಇರಲ್ಲ, ಎಷ್ಟೇ ಜನ ಜಾಸ್ತಿ ಇದ್ರೂ ಕ್ರೌಡು ಮೇಂಟೈನ್ ಇದೆ, ತುಂಬ ಎಲ್ಲ ಸಿಸ್ಟಮ್ಯಾಟಿಕ್ಕಾಗಿ ಮಾಡ್ಕೊಂಡು ಬಂದಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದಾಗ ಏನೋ ನನ್ನ ಮಗಂದು ಎಜುಕೇಷನ್ ಅಂದ್ಕೊಂಡು ಬಂದಿದ್ದೆ, ಆಯಿತು. ಈಗ ಎರಡು ದೊಡ್ಡ ಮಗ ಡಾಕ್ಟ್ರು, ಅವ್ರದ್ದೇನೋ ಅಂದ್ಕೊಂಡು ಬಂದಿದ್ದೀನಿ, ಮತ್ತೆ ಬಂದು ಹರಕೆ ಸಲ್ಲಿಸಿ ಹೋಗ್ತೀನಿ. ಯಾಕೆಂದರೆ ಚಿಕ್ಕ ಮಗಂದು ಸಿ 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 ಎ ಮಾಡ್ತಾಯಿದ್ರು. ಸೊ ಅವ್ರ ಎಕ್ಸಾಮ್ ಕಟ್ಟಾಗ ಕಂಪ್ಲೀಟ್ ಆಗಲಿ ಅಂದ್ಕೊಂಡು ಬಂದಿದ್ದೆ, ಅವ್ರದ್ದು ಆಯಿತು. ಇವಾಗ ಒಳ್ಳೆ ಜಾಬಲ್ಲಿದ್ದಾರೆ. ಈಗ ಚಿಕ್ಕ ಮಗ, ದೊಡ್ಡ ಮಗ ಡಾಕ್ಟ್ರು ಎಕ್ಸಾಮ್ ಬರೆದಿದ್ದಾರೆ, ಅದಕ್ಕೆ ಪ್ರೇ ಮಾಡ್ಕೊಂಡು ಹೋಗೋಕೆ ಬಂದಿದ್ದೀನಿ. ಈ ಬೆಳೆಸಬೇಕು, ನಮ್ಮ ಹಿಂದೂತನ ಬೆಳೆಸಬೇಕು ಅಂತ ಅನಿಸ್ತಾ ಇದ್ದೀನಿ. ಇದೆಲ್ಲ ತುಂಬ ಪ್ರಚಾರ ಆಗಬೇಕು, ಎಲ್ಲರಿಗೂ ತಿಳಿಬೇಕು, ಜನ ಸೇರಿ ದೇವಸ್ಥಾನ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಾನು ಬ್ಯಾಂಗ್ಳೂರು ರಾಜಾಜಿನಗರ್ ಬ್ಯಾಂಗ್ಳೂರಿಂದ ಬಂದಿದ್ದೇನೆ. ನಾನು ಸುಮಾರು ಈ ದೇವಸ್ಥಾನಕ್ಕೆ ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ, ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ. ಇಲ್ಲಿ ಗುರೂಜಿ ಅವ್ರನ್ನ ಫಸ್ಟು ನಾವು ಬಂದಾಗ ಗುರೂಜಿ ಅವ್ರಿಗೆ ನಮ್ಮದೇನೋ ಸಮಸ್ಯೆ ಇತ್ತು. ಸಮಸ್ಯೆ ಇದ್ದಾಗ ಗುರೂಜಿ ಅವ್ರನ್ನ ಕೇಳ್ಕೊಂಡ್ವಿ. ಆವಾಗ ಗುರೂಜಿಯವರು ಈ ಥರದ್ದು ಹೋಮಗಳೆಲ್ಲ ಮಾಡಿಸಿ ಈ ಥರ ಮಾಡಿದ್ರೆ ನಿಮಗೆ ಅದು ಕಾಲ ಕೂಡಿ ಬರ್ತದೆ ಅಂತ. ಆವಾಗ ಅವ್ರು ಹೇಳಿದಂಗೆ ಅದು ಸತ್ಯವಾಗಿ ನುಡೀತು. ಇದು ಆಯಿತು, ಇಲ್ಲಿ ಸತ್ಯವಾಗಲೂ ಆಯಿತು. ಇಲ್ಲಿ ಏನಂತಂದರೆ ನಾವು ಬೇರೆಯವ್ರಿಗೆ ಕಿವಿ ಕೊಡ್ದೇ ನಮ್ಮ ಸ್ವಂತ ಬುದ್ಧಿಯಿಂದ ನಾವಿಲ್ಲಿ ಬರಬೇಕು. ಬಂದು ಅಲ್ಲಿ ಗುರೂಜಿ ಅವ್ರನ್ನ ಗುರೂಜಿಯವ್ರ ಮೇಲೆ ನಂಬಿಕೆ ಇಟ್ಟು ಅವ್ರ ಹತ್ರ ನಾವು ನಮ್ಮ ಕಷ್ಟಗಳನ್ನು ಇದು ಬಗೆಹರಿಸ್ಕೋಬೇಕು. ನೀವು ಹಾಗೆ ಬನ್ನಿ, ಬಂದ್ಬಿಟ್ಟು ನಿಮ್ದು ಏನೇ ಕಷ್ಟಗಳಿದ್ರೂ ಸ್ವಾಮಿ ಸ್ವ ಸ್ವ ಇವರು ಧನಂಜಯ ಗುರೂಜಿ ಅವರು ಅವರಿಗೆ ಹೇಳ್ಕೊಳ್ಳಿ, ಕಷ್ಟ ಹೇಳ್ಕೊಳ್ಳಿ. ಕಷ್ಟ ಹೇಳ್ಕೊಂಡಾಗ ಅವರು ನಿಮ್ಮ ಸಮಸ್ಯೆನ ಬಗೆಹರಿಸಿ ಕೊಡ್ತಾರೆ. ಅದು ಸತ್ಯ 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 ಸತ್ಯವಾಗಲೂ ಹೇಳ್ತಾ ಇರೋ ಮಾತಿದು. ಇದು ಯಾಕಂದರೆ ಇಲ್ಲಿ ಶನೀಶ್ವರ ಸ್ವಾಮಿ ದೇವರು ಇದ್ದಾರೆ. ಶನೀಶ್ವರ ಸ್ವಾಮಿ ಮುಂದೆ ನಾವು ಸುಳ್ಳು ಹೇಳಬಾರ್ದು, ಸುಳ್ಳು ಆಡಬಾರ್ದು. ಶನೀಶ್ವರ ಸ್ವಾಮಿ ಮುಂದೆ ಸತ್ಯ ಹೇಳಬೇಕು. ಆಮೇಲೆ ಪಂಚಮುಖಿ ಆಂಜನೇಯ ಸ್ವಾಮಿ ಇದ್ದಾನೆ. ಪಂಚಮುಖಿ ಆಂಜನೇಯ ಸ್ವಾಮಿ ಇರೋದ್ರಿಂದ ನಾವು ಸುಳ್ಳು ಆಡಬಾರ್ದು. ಸುಳ್ಳು ಆಡಿದ್ರೆ ನಮಗೆ ಕೆ ಅದು ರಿವರ್ಸ್ ಹೊಡೀತದೆ, ಕೆಟ್ಟ ಕೆಟ್ಟದಾಗ್ತದೆ. ಆದ್ದರಿಂದ ನಾನು ಸತ್ಯ ಹೇಳ್ತಾ ಇದ್ದೀನಿ ನಿಮಗೆ. ನಮಗೆ ನಮಗೆ ತುಂಬ ಸಮಸ್ಯೆಗಳಿತ್ತು. ಆ ಸಮಸ್ಯೆಗಳನ್ನೆಲ್ಲ ಸ್ವಾಮೀಜಿಯವರು ಗುರೂಜಿಯವರು ಬಗೆಹರಿಸಿ ಕೊಟ್ಟರು. ನೀವುಗಳು ಅಷ್ಟೇ ಬನ್ನಿ, ನಿಮ್ಮದೇನೇ ಕಷ್ಟ ಇದ್ರೂ ಗುರೂಜಿ ಹತ್ರ ಬನ್ನಿ, ಅವರದ್ದು ಧನಂಜಯ ಗುರೂಜಿ ಹತ್ರ ಹೋಗಿ ಕೇಳ್ಕೊಳ್ಳಿ, ಅವರು ನಿಮಗೆ ಬಗೆಹರಿಸಿ ಕೊಡ್ತಾರೆ. ನಿಮ್ಮ ಸತ್ ನಿಮ್ಗೇನೇ ಆಗಲಿ ಬಗೆಹರಿಸಿ ಕೊಡ್ತಾರೆ. ನೀವು ನಿಮ್ಮ ಮನಸಾರೆ ಬನ್ನಿ, ಗುರೂಜಿಯವ್ರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಕಷ್ಟ ನಿವಾರಣೆ ಮಾಡಿ ಕೊಡ್ತಾರೆ. ಆದರೆ ಸತ್ ನಾನು ಹೇಳ್ತಾ ಇರೋದು ಸತ್ಯವಾಗಲಿ, ಯಾಕಂದ್ರೆ ನನಗೆ ನನಗಾದಿದ್ದ ಕಷ್ಟಗಳನ್ನು ಕಷ್ಟಗಳನ್ನು ನಾನು ಹೇಳ್ತಾ ಇರೋದು. ನನಗೆ ಆದಿದ್ದ ಕಷ್ಟಗಳಿಗೆ ತೊಂದರೆಗಳಿಗೆ ತೊಂದರೆಗಳಿಗೆಲ್ಲ ಅವರು ಪರಿಹಾರ ಮಾಡಿ ಕೊಟ್ಟಿದ್ದಾರೆ. ಮಾಡಿ ಕೊಟ್ಟಿರೋದ್ರಿಂದನೇ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ಆದ್ದರಿಂದ ದಯವಿಟ್ಟು ಬನ್ನಿ, ನಿಮ್ಮ ಬಗೆ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ, ನೀವು ಸುಖವಾಗಿರಿ. ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರ್ತದೆ.